ಹಾಯ್ ಫ್ರೆಂಡ್ಸ್, Priyadarshini vlogsಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನೀವು ಸ್ಟಾರ್ಟಿಂಗ್ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ, ರೈಲ್ ಮ್ಯೂಸಿಯಂ ಮೈಸೂರಿಗೆ ಹೋಗಿದ್ವಿ ನಾವು. ಟ್ವೆಂಟಿ ಸಿಕ್ಸ್ತ್ ರಿಪಬ್ಲಿಕ್ ಡೇ ಇತ್ತು, ಸಂಡೇ ಇತ್ತು, ಮಕ್ಕಳಿಗೆಲ್ಲ ರಜೆ ಇತ್ತಲ್ವ, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಫಸ್ಟ್ ಟೈಮ್ ಹೋಗಿರೋದು, ನಾವು ಯಾವತ್ತೂ ಹೋಗಿರಲಿಲ್ಲ. ಅದಕ್ಕೆ ತುಂಬ ಖುಷಿ ಆಯಿತು ಅದೆಲ್ಲ ನೋಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಫಸ್ಟ್ ಅಡಲ್ಟ್ಸ್ಗೆ ಫಿಫ್ಟಿ ರುಪೀಸ್ ಇರುತ್ತೆ, ಚಿಲ್ಡ್ರನ್ಸ್ಗೆ ಟ್ವೆಂಟಿ ರುಪೀಸ್ ಕಾಸ್ಟ್ ಇದೆ ಫೀ, ಇದು ಎಂಟ್ರಿ ಫೀ ಅದು. ಅದಾದಮೇಲೆ ನಾವು ಫಸ್ಟ್ ಎಂಟ್ರಿ ಆದ ತಕ್ಷಣವೇ ನಮಗೆ ಫಸ್ಟ್ ಸಿಗೋದು ಯಾವ ಥರ ಹಿಸ್ಟ್ರಿ, ಟ್ರೈನ್ ಯಾವ ರೀತಿ ನಾವು ಸ್ಟಾರ್ಟ್ ಆಯಿತು, ಯಾವ ರೀತಿ ಏನು ಎತ್ತ ಅಂತ ಹೇಳ್ಬಿಟ್ಟು ನಮಗೆ ಎಲ್ಲ ಇನ್ಫಾರ್ಮೇಷನ್ನು ಪಿಕ್ಚರ್ಸ್ ವೈಸ್ ಎಲ್ಲ ಸಿಗುತ್ತೆ. ಅದೇ ಪಿಕ್ಚರ್ಸ್ ನೀವು ಇವಾಗ ನೋಡ್ತಾ ಇರೋದು. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ರೈಲ್ ಮ್ಯೂಸಿಯಂ ಮೊದಲು ಸ್ವಲ್ಪ ಅಷ್ಟೊಂದು ಆಲ್ಟ್ರೇಷನ್ನು ಏನು ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ಟೂ ತೌಸಂಡ್ ನೈನ್ಟೀನ್ ಫೆಬ್ರವರಿಯಲ್ಲಿ ಅದು ಆಲ್ಟ್ರೇಷನ್ ಯಾವ್ಯಾವ ರೀತಿ ಮಾಡಿದ್ರು, ಏನೇನು ಚೇಂಜಸ್ ಮಾಡಿದರು ಅಂತ ಹೇಳ್ಬಿಟ್ಟು ಆ ಬೋರ್ಡಲ್ಲೆಲ್ಲ ಬರೆದಿರೋದು. ಇದು ನೋಡಿ, ರೈಲ್ ಇದು ಇದ್ರ ಮೇಲೆ ಹೋಗ್ತಾ ಇರೋದು ಮಗು ನೀವು ನೋಡ್ತೀರಾ. ಅದು ಪ್ರತಿಯೊಬ್ಬರು ಆಟ ಆಡಿರ್ತಾರೆ ಖಂಡಿತ, ನನ್ಗೆ ಗೊತ್ತಿರೋ ಪ್ರಕಾರ ಪ್ರತಿಯೊಬ್ಬರು ರೈಲ್ ಟ್ರ್ಯಾಕ್ ಮೇಲೆ ನಡೆದಿದ್ದು ಅದೆಲ್ಲ ಎಕ್ಸ್ಪೀರಿಯನ್ಸ್ ಖಂಡಿತ ಎಲ್ಲರಿಗೂ ಇರುತ್ತೆ. ಇದು ನೋಡಿ, ಟ್ರೈನ್ ಯಾವ ರೀತಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಪಿಕ್ಚರ್ಸ್ ಇದೆ. ಖಂಡಿತ ನಿಮ್ಮ ಮಕ್ಕಳನ್ನ ಖಂಡಿತ ಮೈಸೂರಿಗೆ ಬಂದರೆ, ಇಲ್ಲ ಮೈಸೂರು ಹತ್ತಿರ ಸುತ್ತಮುತ್ತ ಎಲ್ಲೇ ಇದ್ರೂ ರೈಲ್ ಮ್ಯೂಸಿಯಂ ಕರ್ಕೊಂಡ್ಬನ್ನಿ. ರೇ ಟ್ರೈನ್ ಯಾವ ರೀತಿ ಸ್ಟಾರ್ಟ್ ಆಯಿತು, ಮೊದಲೆಲ್ಲ ಟ್ರೈನ್ಸ್ ಯಾವ ಥರ ಇದ್ದವು, ಮೊದಲೆಲ್ಲ ಇಂಜಿನ್ ಟ್ರೈನ್ಸ್ ಇದ್ದವು, ಇಂಜಿನ್ ಟ್ರೈನ್ಗಿಂತ ಮೊದಲು ಯಾವ ಥರ ಇತ್ತು ಗಾಡಿ ಅಂತೇಳ್ಬಿಟ್ಟು ಎಲ್ಲ ನಿಮಗೆ ಈ ಪಿಕ್ಚರ್ಸಲ್ಲಿ ನೀವು ನೋಡ್ಬೋದು. ಅದೇ ಥರ ಇಲ್ಲೆಲ್ಲ ಮಾಡಿಬಿಟ್ಟು ಯಾವ ರೀತಿ ಇದೆ ಇಂಜಿನ್ಸು ಎಲ್ಲನೂ ಇಲ್ಲಿದೆ. ನಾನು ನೋಡಿ ಇಲ್ಲಿ ಹಿಸ್ಟ್ರಿ ನಿಮಗೆ ಮೊದಲಿಂದ ಯಾವ್ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ಪಿಕ್ಚರ್ಸ್ ಫುಲ್ ರೋ ವೈಸ್ ಹಾಕಿದ್ದಾರೆ. ಅದನ್ನೆಲ್ಲ ಕಂಟಿನ್ಯೂ ರೆಕಾರ್ಡ್ ಮಾಡ್ಕೊಂಡು ಬಂದಿರೋದು ನಾನು. ನೋಡಿ, ಅದನ್ನೆಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಮಕ್ಕಳಿಗಂತೂ ಒಂದು ಒಳ್ಳೆಯ ಅನುಭವ ಸಿಗುತ್ತೆ. ಮತ್ತು ನೋಡಿ, ಇವಾಗ ನೀವು ನೋಡ್ತಿರೋ ಫೋನ್ಸ್ ಎಲ್ಲ ಓಲ್ಡ್ ಫೋನ್ಸ್, ಇವಾಗೆಲ್ಲ ಗೊತ್ತಲ್ವಾ, ಎಲ್ಲ ಮೊಬೈಲ್ಸ್ ಕೈಯಲ್ಲೇ ಇರೋ ಥರ ಮೊಬೈಲ್ಸು. ಇವೆಲ್ಲ ಫೋನ್ಸ್ ನೋಡಿ ಯಾವ ಥರ ರಿಂಗಿಂಗ್, ಮೊದಲೆಲ್ಲ ನಂಬರ್ಸ್ ಯಾವ ಥರ ನಾವು ಇದು ಮಾಡ್ತಿದ್ವಿ, ಡಯಲ್ ಮಾಡ್ತಿದ್ವಿ ಅಂತೇಳ್ಬಿಟ್ಟು. ನೋಡಿ, ಇವಾಗೆಲ್ಲ ನೀವು ಫೋನ್ಸ್ ನೋಡ್ತಾ ಇದ್ದೀರಾ, ಯಾವ ರೀತಿ ಟ್ರೈನಲ್ಲಿ ಸ್ಟೇಷನ್ ಮಾಸ್ಟರ್ಸು ಯಾವ ರೀತಿ ಯೂಸ್ ಮಾಡ್ತಾರೆ. ಇದು ಇದು ವಾಕಿ ಟಾಕಿ. ಏನಕ್ಕೆ ಅಂದರೆ ಡ್ರೈವರ್ಗೆ ಮತ್ತು ಹಿಂದ್ಗಡೆ ಇರೋ ಗಾರ್ಡ್ಗೆ ಕಾಂಟ್ಯಾಕ್ಟ್ ಆಗೋದು, ಮತ್ತು ಅಲ್ಲಿ ರೈಲ್ವೆ ಎಂಪ್ಲಾಯೀಸ್ ಟ್ರೈನ್ ಎಷ್ಟು ಗಂಟೆಗೆ ಬರುತ್ತೆ, ಏನು ಎತ್ತ ಅಂತೇಳ್ಬಿಟ್ಟು ಇನ್ಫಾರ್ಮೇಷನ್ಸ್ ಎಲ್ಲ ಈ ವಾಕಿ ಟಾಕಿಯಲ್ಲೇ, ವೈರ್ಲೆಸ್ ವಾಕಿ ಟಾಕಿ ಇವೆಲ್ಲ, ಯಾವುದು ನೆಟ್ಟು ಆ ಥರ ಏನು ಇರ್ತಾ ಇರಲಿಲ್ಲ. ಇವಾಗ ನೋಡ್ತಾ ಇರೋದು ನೀವು ಟ್ರೈನಿಗೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸು.
ಈ ರೀತಿ ಸುಮಾರಾಗಿ ಓಲ್ಡ್ ಎಕ್ಸ್ಪೀರಿಯೆನ್ಸ್ ಇವಾಗ ನಾವು ತುಂಬ ಇವನ್ನೆಲ್ಲ ನೋಡಿದವ್ರು ಬಂದರೆ ಖಂಡಿತ ತುಂಬ ಖುಷಿಯಾಗುತ್ತೆ. ಓ, ಇದೆಲ್ಲ ನಾವು ಚಿಕ್ಕವರಿದ್ದಾಗ ನೋಡಿದ್ವಲ್ವ ನಾವು, ಯಾಕಂದರೆ ಕೆಲವರು ಲೈವಲ್ಲೇ ನೋಡಿರ್ತಾರೆ, ಓ ಈ ರೀತಿ ಇತ್ತು ಅಂತ. ಇದು ಇವಾಗ ನೀವು ನೋಡ್ತಾ ಇರೋದು ರಿಂಗು. ಏನಂತಂದರೆ ನಾವು ಸ್ಟೇಷನ್ಗೆ ಎಂಟ್ರ್ ಆದ ತಕ್ಷಣವೇ ಡ್ರೈವರು ಅಲ್ಲಿರೋ ಎಂಪ್ಲಾಯೀಸಿಗೆ ಕೊಟ್ಬಿಟ್ಟು ನೆಕ್ಸ್ಟ್ ಎಕ್ಸ್ಚೇಂಜ್ ಮಾಡ್ತಾರೆ. ಅಂದರೆ ನಾವು ಇಲ್ಲಿ ಬಂದಿದ್ವಿ, ರೀಚ್ ಆಗಿದ್ದೀವಿ ಅಂತ. ಇವಾಗ ನೋಡ್ತಾರೆ ಎಕ್ವಿಪ್ಮೆಂಟ್ಸ್ ಎಲ್ಲ. ಇವಾಗ ನೋಡ್ತಾ ಇರೋದು ಸ್ಟೇಷನ್ ಮಾಸ್ಟ್ರು, ಅದು ಒಂದು ಸ್ಟ್ಯಾಚು ಅಲ್ಲಿ ನಿಂದ್ರಿಸಿರೋದು ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಗೊಂಬೆಗಳ ಥರ ಮಾಡಿಬಿಟ್ಟು ನೋಡ್ತಾ ಇರೋದು. ಬಟ್ ನನಗೇನಂತಂದರೆ ಇವಾಗ ನೋಡಿದ ಇವೆಲ್ಲ ರೈಲ್ವೆ ಎಕ್ವಿಪ್ಮೆಂಟ್ಸು ಮೊದಲೆಲ್ಲ ಮೊದಲ ಕಾಲದಲ್ಲಿ ಯಾವ ರೀತಿ ಯೂಸ್ ಮಾಡ್ತಾಯಿದ್ರು ಏನು ಎತ್ತ ಅಂತೇಳ್ಬಿಟ್ಟು. ಇವಾಗೆಲ್ಲ ಎಲೆಕ್ಟ್ರಿಕಲ್ ನಡೀತಾ ಇದೆ ಟ್ರೈನ್ಸ್ ಎಲ್ಲ. ಇವೆಲ್ಲ ಸಿಗ್ನಲ್ಸ್ ಕೊಡೋಕ್ಕೆ ನಿಮಗೆ ಮೋಸ್ಟ್ಲಿ ಇವೆಲ್ಲ ಏನು ಎತ್ತಂಗೆ ಕೊಡೋದಲ್ಲ, ನನಗೆ ಗೊತ್ತಿರೋದು ನಿಮ್ಗೆ ಹೇಳ್ತಿದ್ದೀನಿ. ಇವೆಲ್ಲ ರೆಡ್ ಸಿಗ್ನಲ್ಲು ಮತ್ತು ಗ್ರೀನ್ ಸಿಗ್ನಲ್ ಬರುತ್ತೆ ಈ ಇದರಲ್ಲಿ. ಇವಾಗ ನೋಡ್ತಾ ಇದ್ರಲ್ಲ ರೆಡ್ ಇದರಲ್ಲಿ ಬರ್ತಾ ಇದ್ದರೆ, ಮೊದಲ ಕಾಲದಲ್ಲಿ ಇವಾಗ ಹಾಕ್ತಾರೋ ಸಿಗ್ನಲ್ಸ್ ಇರ್ತಾ ಇರಲಿಲ್ಲ. ಆವಾಗೆಲ್ಲ ಒಬ್ಬರು ಎಂಪ್ಲಾಯೀಸ್ ಇರ್ತಾಯಿದ್ರು, ಗಾರ್ಡ್ ಇರೋರು, ಅವರು ತೋರಿಸೋರು ರೆಡ್ ಸಿಗ್ನಲ್ ಇದ್ದರೆ ಸ್ಟಾಪು, ಗ್ರೀನ್ ಸಿಗ್ನಲ್ ಇದ್ದರೆ ಸಿಗ್ನಲ್ ಇದೆ ಎಂಟ್ರಿ ಆಗಿ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇದ್ದೀರಾ ಇವಾಗ ಇವಾಗ ರೀಸೆಂಟಾಗಿರೋ ಟ್ರೈನ್ ಅದು ಇವಾಗಿರೋದು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನೋಡಿ ಅವೆಲ್ಲ ಗೂಡ್ಸ್ ಟ್ರೈನು ನೋಡಿ, ರೈಲ್ವೆ ಟ್ರ್ಯಾಕ್ಸು. ಇವ ಟ್ರೈನಲ್ಲಿ ಹೋಗೋರು ರೈಲ್ವೆ ಟ್ರ್ಯಾಕ್ಸ್ ಗೊತ್ತಿರುತ್ತೆ ಖಂಡಿತ ಇದೆಲ್ಲ. But old equipments, old models ಯಾವ ಥರ ಇತ್ತು ಟ್ರೈನು ಅಂತೇಳ್ಬಿಟ್ಟು ಎಲ್ಲ ಇಟ್ಟಿದ್ದಾರೆ. ಇದು ನೋಡಿ ಇಂಜಿನ್ಸು, ಇವಾಗ ನೋಡ್ತಾರೆ ನೀವು ಇಂಜಿನ್ಸು ಇವೆಲ್ಲ ಸಿಗ್ನಲ್ ವೈಸ್ ಕೊಡೋದು ಅಂತ ಅನಿಸುತ್ತೆ. ಇದೊಂದು ಗೊತ್ತಿರಲಿಲ್ಲ ಅಷ್ಟೇ ನನಗೆ. ನೋಡಿ ಇದು ಓಲ್ಡ್ ಇಂಜಿನ್ಸ್, ಓಲ್ಡ್ ಇಂಜಿನ್ಸ್ ಎಲ್ಲ ಇದೇ ಥರ ಇದ್ದಿದ್ದು. ಇವಾಗ ಗೊತ್ತಲ್ಲ ತುಂಬ ಎಲ್ಲ high technology equipments, high technology ಹೋಗ್ತಾಯಿರೋದು. ಮತ್ತು ಇದು ರೈಲ್ವೆ ಟ್ರ್ಯಾಕಿಗೆ ಕ್ಲಿಪ್ ಇದು. ಏನಕ್ಕಂದರೆ ರೈಲ್ವೆ ಟ್ರ್ಯಾಕು ಸ ಆ ಕಡೆ ಈ ಕಡೆ ಸರಿ ಇಲ್ಲಾರ್ದಂಗೆ ಕರೆಕ್ಟಾಗಿ ಕುಂತ್ಕೊಳ್ಳೋಕ್ಕೆ ಈ ಥರ ಕ್ಲಿಪ್ಸೇ ಇದು ಐರನ್ದು ಬಳಸೋದು, ಅದು ನನಗೆ ಗೊತ್ತು. ಮತ್ತು ನಮಗೆ ಅಲ್ಲಿ ನಾವು ಎಂಟ್ರಿ ಆಗಿ ಫ್ರೀಯಲ್ಲಿ ಎರಡು ರೌಂಡ್ ನಮಗೆ ಅಲ್ಲಿ ಟ್ರೈನ್ ಇದೆ ನೋಡಿ, ಓಪನ್ ಟ್ರೈನ್ ಅದು. ನಮಗೆ ಎರಡು ರೌಂಡು ನಮಗೆ ಸುತ್ತಿಸ್ತಾರೆ. ತುಂಬ ಒಳ್ಳೆಯ ಅನುಭವ ಮಾತ್ರ, ಖಂಡಿತ ಮಿಸ್ ಮಾಡ್ಕೋಬೇಡಿ. ಟೂ ರೌಂಡ್ಸ್ ಹಾಕ್ತಾರೆ, ಹೋಗ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು, ನನಗೂ ತುಂಬ ಖುಷಿ ಆಯಿತು. ಇನ್ನೊಂದು ಇಪ್ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಎಲ್ಲ ಇದು ಇದಿದ್ದಕ್ಕೆ ಇದಿದ್ದಕ್ಕೆ ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿಯಾಗುತ್ತೆ. ಏನಕ್ಕೆ ಅಂದರೆ ನಮ್ಮ ಮನೆ ಹತ್ರನೇ ನಾವು ಟ್ರೈನ್ ಬ ದಿನನಿತ್ಯ ನೋಡಿ ಬೆಳೆದವರು. ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವ್ದಕ್ಕೆ ಆ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರಂತ ನನಗೆ ಗೊತ್ತು. ಅದಕ್ಕೆ ನನಗೆ ಹೇಳ್ಕೊಳ್ಳೋಕ್ಕೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ ಇವಾಗ ನಾವು ಟ್ರೈನಲ್ಲಿ ರೈಡ್ ಮಾಡ್ತಾಯಿದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ ಅಂತ ಬರುತ್ತೆ, ಅದು ಕೂಡ ಅಲ್ಲಿ ಒಳಗಡೆ ಇರೋದೇ ರೈಲ್ವೆ ಸ್ಟೇಷನ್ನೇ ಅದು.
ಇನ್ನೊಂದು ಏನಂದರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ರಿಯಲ್ ಟ್ರೈನ್ ಇದು ಇರೋದು, ರೈಲ್ವೆ ಸ್ಟೇಷನ್ ಇರೋದು. ರೈಲ್ ಮ್ಯೂಸಿಯಮ್ಗೆ ಖಂಡಿತ ಒಂದು ಸತಿ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಇವೆಲ್ಲ ನೋಡಿ, ಇವೆಲ್ಲ ವೀಲ್ಸ್, ಟ್ರೇ ಇದು ಟ್ರೈನ್ದು ವೀಲ್ಸ್ ಆವಾಗ ಯೂಸ್ ಮಾಡ್ತಿದ್ದಿದ್ದು. ಇವೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಈ ರೀತಿ ಇಟ್ಟಿದ್ದಾರೆ. ನೀವು ಮಕ್ಕಳನ್ನ ಕರ್ಕೊಂಬಂದರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಮೊದಲೆಲ್ಲ ವರ್ಕ್ ಆಗ್ತಾಯಿತ್ತು. ಇವಾಗ ನೋಡ್ತಾ ಇರೋದು ನೀವು, ಇದು ಕೂಡ ಒಂದು ಓಲ್ಡ್ ಮಾ ಇದು ಇಂಜಿನ್ಸ್ ಎಲ್ಲ ಇಟ್ಕೊಂಡು ಹೋಗೋಕ್ಕೆ ಬಳಸ್ತಾ ಇದ್ದಿದ್ದು ಟ್ರೈನು. ಇವಾಗ ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೋಡೋಕ್ಕೆ ತುಂಬ ಖುಷಿ. ಯಾಕೆಂದರೆ ನಾವು ಯಾವುದೋ ಒಂದು ಜಾತ್ರೆ ಎಲ್ಲ ಹೋದರೆ ಚಿಕ್ಕ ಮಕ್ಕಳಿಗೆ ಹತ್ತಿಸ್ಬಿಟ್ಟು ಕುಂದರ್ಸ್ಬಿಟ್ಟು ನೋಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಕೂತ್ಕೊಂಡ್ರೆ ಒಂದು ಹೊಸ ಅನುಭವ ಅಲ್ವಾ, ತುಂಬ ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಖಂಡಿತ ರೈಲ್ ಮ್ಯೂಸಿಯಂ ಬನ್ನಿ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಫ್ಯಾಮ್ಲಿ ಎಲ್ಲ ಒಟ್ಟಿಗೆ ಸ್ಪೆಂಡ್ ಮಾಡ್ಬೋದು. ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ನಿಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಸಿಕ್ಕಂಗೂ ಆಗುತ್ತೆ. ಇವಾಗ ನೋಡ್ತಿರೋದು ಸಿಗ್ನಲ್ಸು. ನಿಮಗೆಲ್ಲ ಗೊತ್ತಿದೆ ಸಿಗ್ನಲ್ಸ್ ಎಷ್ಟು ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು ಟ್ರೈನ್ಗೆ. ಇದೆಲ್ಲ ಸಿಗ್ನಲ್ಸು. ಆ ಸಿಗ್ನಲ್ಸ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ. ನಾನು ಆವಾಗಲೇ ಹೇಳಿದ್ನಲ್ವ, ಬ್ಯಾಟ್ರಿ ಕೈಯಲ್ಲಿ ತೋರಿಸೋದು ಆ ಥರ ಇರ್ತಾಯಿತ್ತು. ಕೈಯಲ್ಲಿ ತೋರಿಸಿ ತೋರಿಸಿ ಆವಾಗ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಫಿಕ್ಸ್ಡ್ ಅಲ್ಲಿ ರೈಲ್ವೆ ಸಿಗ್ನಲ್ಸ್ ಹಾಕಿರ್ತಾರೆ. ರೆಡ್ ಆದರೆ ಸ್ಟಾಪು, ಗ್ರೀನ್ ಆದರೆ ಮೂವ್ ಆಗೋದು, ಇನ್ನೊಂದು ಎಲ್ಲೋ ಇದ್ದರೆ ಸ್ಲೋ ಆಗಿ ಮೂವ್ ಆಗಿ ಅಂತ ಅರ್ಥ ಅಲ್ಲಿ. ಯಾಕಂದರೆ ನನಗೆ ಗೊತ್ತಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಗಲ್ ಎಲ್ಲೋ ಎಲ್ಲೋ ಇದ್ದರೆ ಸ್ಲೋ ಆಗಿ ಮೂವ್ ಆಗಿ ಅಂತ. ಏನಂದರೆ ಟ್ರೈನು ವರ್ಕಲ್ಲಿದೆ, ಅಲ್ಲಿ ಇದು ಟ್ರ್ಯಾಕು ವರ್ಕಲ್ಲಿ ನಡೀತಾ ಇದೆ, ಸ್ಲೋ ಆಗಿ ನಡೀರಿ, ಆ ಥರ ಎಲ್ಲ ಮೂರು ಸಿಂಬಾಲ್ಸ್ ಇರುತ್ತೆ. ಮೊದಲೇ ಇದ್ದ ಮೊದಲೇ ಇದ್ದಿದ್ದು ಗ್ರೀನ್ ರೆಡ್ಡು, ಅವು ಮಾತ್ರ ಕೈಯಿಂದನೇ ತೋರಿಸಿರೋರು ಅವಾಗ. ಇವಾಗ ಈ ಥರ ಇರೋ ಸಿಗ್ನಲ್ಸ್ ಅವಾಗಿರಲಿಲ್ಲ. ಇದೊಂದು ಸ್ಟ್ಯಾಚು ಲಾಸ್ಟಿಗೆ ತುಂಬ ಚೆನ್ನಾಗಿತ್ತು, ಮಕ್ಕಳ ಜೊತೆ ಒಂದು ಸೆಲ್ಫಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಒಂದು ಮೋಸ್ಟ್ಲಿ ರೈಲ್ವೆ ಎಂಪ್ಲಾಯಿ ಯಾವ ಥರ ಮೊದಲು ಇರ್ತಾಯಿದ್ರು ಅಂತ ನನ್ನ ಅನಿಸಿಕೆ. Last but not the least ಅಂದರೆ ಇದು ಲಗೇಜ್ ಇದು ಮಾಡೋರು ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಇವರಿಲ್ಲ ಅಂದರೆ ಎಷ್ಟೊಂದು ಜನ ಲಗೇಜಸ್ ಎಷ್ಟೊಂದು ಹೊತ್ಕೊಂಬಂದಿರ್ತಾರೆ. ಇವ್ರುಗಳು ಇಲ್ಲ ಅಂದರೆ ಎಷ್ಟೊಂದು ಜನಕ್ಕೆ ತೊಂದರೆ ಆಗುತ್ತೆ. ನಿಜ ಇವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕು ನಾವು, ಇವ್ರು ಮಾಡೋ ಕೆಲಸಗಳು. ಯಾಕಂದರೆ ಎಷ್ಟೊಂದು ಓಲ್ಡ್ ಪೀಪಲ್ಸ್ ಎಲ್ಲ ಬಂದಿರ್ತಾರೆ, ಅವ್ರ ಲಗೇಜ್ ಎಲ್ಲ ಹೊತ್ಕೊಂಡೋಗಿ ಅವ್ರದ್ದು ಡೆಸ್ಟಿನಿ ಅವ್ರು ಎಲ್ಲಿ ತಲುಪಬೇಕು ತಲುಪಿಸ್ತಾರೆ. ಓಕೆ, ಇವಾಗ ನಾವು ಲಾಸ್ಟ್ ಎಂಟ್ರಿ ಹೊರಗಡೆ ಬರುವಾಗ ನಮಗೆ ರೈಲ್ವೆ ಸ್ಟೇಷನ್, ಇವಾಗಿರೋ ಮೈಸೂರು ರೈಲ್ವೆ ಸ್ಟೇಷನ್ದು ಬ್ಲೂ ಪ್ರಿಂಟ್ ನಮಗೆ ಇಲ್ಲಿ ಸಿಗುತ್ತೆ ನೋಡೋಕ್ಕೆ. ಇವಾಗ ನೋಡ್ತಾ ಇರೋದು ನೀವು ರೈಲ್ವೆ ಸ್ಟೇಷನ್ದು ಬ್ಲೂ ಪ್ರಿಂಟ್ ಈ ರೀತಿ ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ದಾರೆ. ಇವಾಗ ನೋಡ್ತಾ ಇರೋದು ನೀವು.
ತುಂಬ ಖುಷಿ ಆಯಿತು. ಎಲ್ಲ ನೋಡ್ದಾದ್ಮೇಲೆ ಇನ್ನೇನು ಎಂಟ್ರಿ, ಇನ್ನೇನು ಎಕ್ಸಿಟ್ ಆಗಬೇಕು, ಅವಾಗ ಒಂದು ಶಾಪ್ ಇದೆ ನಮಗೆ, ಯಾವುದಾದ್ರೂ ಐಟಮ್ಸ್ ತೊಗೊಳ್ಳೋಣ ಏನೋ ಅಂತಂದು ನೋಡಿದ್ವಿ. ಎಲ್ಲ ಸ್ವಲ್ಪ ಕಾಸ್ಟ್ ಅಂತ ಅನಿಸ್ತು, ಇನ್ನೊಂದು ಓಕೆ ಅಂತ ಅಂದ್ಬಿಟ್ಟು ಇದರಲ್ಲಿ ಒಂದು ಐಟಮ್ ನಾನು ಪರ್ಚೇಸ್ ಮಾಡಿದೆ. ಅದು ಬಂದುಬಿಟ್ಟು ತ್ರೀ ಫಿಫ್ಟಿ ಆಯಿತು ನನಗೆ. ತುಂಬ ಚೆನ್ನಾಗಿದೆ ಗೊಂಬೆದು ಜೈಂಟ್ ವೀಲ್ ಆಡೋ ಥರದ್ದು. ನಾನು ಲೈವಲ್ಲಿ ಇವಾಗ ಅದನ್ನೇ ಇಡ್ತಾ ಇರೋದು. ಐಟಮ್ಸ್ ಎಲ್ಲ ಚೆನ್ನಾಗಿದೆ, ವುಡ್ ಐಟಮ್ಸು, ಇವಾಗ ಚನ್ನಪಟ್ಟಣದ ಗೊಂಬೆ ಈ ರೀತಿ ಎಲ್ಲ ಇದೆ. ಕರ್ಕೊಂಡು ಬನ್ನಿ ನೀವು ನಿಮ್ಮ ಫ್ಯಾಮ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬನ್ನಿ. ಒನ್ ಡೇ ಎಂಜಾಯ್ಮೆಂಟ್ ಖಂಡಿತ. ಮತ್ತು ಮಕ್ಳಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ, ಯಾವ ರೀತಿ ಇತ್ತು ಏನು ಎತ್ತ ಅಂತ ಅವು ಮಕ್ಳಿಗೂ ಗೊತ್ತಾಗುತ್ತೆ. ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ನೀವು ಮ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡ್ಬೋದು. ನೋಡ್ತಾ ಇದ್ದೀರಾ ನೋಡಿ, ಸ್ಟಿಕ್ಕಿಂದ ವುಡ್ಡಿಂದ ಮಾಡಿರೋದೇ ಟ್ರೈನ್ ಥರ ಇದೆ. ಇವೆಲ್ಲ ಸ್ವಲ್ಪ costly, mostly eight fifty or thousand ಇರಬೇಕು ಅಂತ ಅನಿಸುತ್ತೆ. ಎಲ್ಲ ತುಂಬ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಅನಿಸ್ತು, ಹೀಗಾಗಿ ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. Thank you.